ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಮೈತ್ರಿಕೂಟದಿಂದ ಡಾಕ್ಟ್ರು ಅಭ್ಯರ್ಥಿ ಆಗಿದ್ದಾರೆ. ಸೊ ಎಲ್ಲ ಒಂದು ಕಡೆ ಡಾಕ್ಟ್ರು ಬಂದ ಮೇಲೆ ಡಿ ಕೆ ಬ್ರದರ್ಸ್ ಎದೆಯಲ್ಲಿ ಡವ ಡವ ಶುರುವಾಗಿದೆ ಅಂತ ಎಲ್ಲ ಮಾತಾಡ್ಕೊಳ್ತಿದ್ದಾರೆ. ಏನು ಹೇಳುತ್ತೆ?
ಪ್ರತಿ ಚುನಾವಣೆ ಹೊಸ ರೂಪಗಳು, ಹೊಸ ಒಂದು ಕಾರಣಗಳು ಮತ್ತು ಹಲವಾರು ವಿಚಾರಧಾರೆಗಳು ಹೊರಹೊಮ್ಮುತ್ತೆ. ಈಗ ಡಾಕ್ಟ್ರು ಮಂಜುನಾಥ್ ಅವರು ಜಯದೇವದಲ್ಲಿದ್ದರು, ಈಗ ನಾನು ಅಭ್ಯರ್ಥಿಯಾಗಿದ್ದೇನೆ ಅಂತ ಬಂದಿದ್ದಾರೆ. ಒಂದು ಜನರ ಮಾತು ಅಥವಾ ಆಲೋಚನೆ. ಇವತ್ತು ಪ್ರಧಾ ಮಾಜಿ ಪ್ರಧಾನಿ ಮಂತ್ರಿಗಳಾದಂಥದ್ದು, ಮುಖ್ಯಮಂತ್ರಿಗಳು ಅವ್ರ ಮನೆಯಲ್ಲಿ ಹೊರಹೊಮ್ಮಿದ್ದಾರೆ. ದೊಡ್ಡ ಪಕ್ಷವಾಗಿತ್ತು ಒಂದು ಕಾಲದಲ್ಲಿ, ಭಾಳಷ್ಟು ಶಕ್ತಿಯುತವಾದಂಥ ಕುಟುಂಬ. ಯಾವ ಕಾರಣಕ್ಕೋಸ್ಕರ ಅವರು ತಮ್ಮ ಪಕ್ಷದ ಮೇಲೆ ನಂಬಿಕೆ ಇಲ್ದಲೇ ಇನ್ನೊಂದು ಪಕ್ಷದಲ್ಲಿ ನಿಲ್ಲಿಸಿದ್ದಾರೆ ಅನ್ನೋ ಮಾತು ಲೋಕಾರೂಢಿ ಮಾತುಗಳನ್ನು ಪ್ರಶ್ನೆ ಕೇಳ್ತಾ ಇರ್ತದನ್ನು ಅವರು ಉತ್ತರ ಹೇಳಬೇಕು.
ಹ್ಮ್ ಹ್ಮ್
ಅದರಿಂದ ಇವತ್ತು ರಾಜಕಾರಣ ಅಂತಂದರೆ ಸಮಾಜ ಸೇವೆ ಮಾಡೋಂಥ ಒಂದು ಪ್ರಯತ್ನ. ಸೊ ಹಾಗಾಗಿ ಡಿ ಡಿ ಕೆ ಸುರೇಶ್ ಅವರು ಒಬ್ಬ ಸಾಮಾನ್ಯ ಶಾ ಸಂಸದರಾಗಿ, ಶಾಸಕರಾಗಿ, ಜಿಲ್ಲಾ ಪಂಚಾಯಿತಿಯ ಮೆಂಬರಾಗಿ, ಇಲ್ಲ ಟಿ ಪಿ ಮೆಂಬರಾಗಿ ಕೆಲಸ ಮಾಡಿಲ್ಲ. ಗ್ರಾಮ ಪಂಚಾಯಿತಿಗಿಂತ ಹೆಚ್ಚಿನದಾಗಿ ಕೆಳ ಹಂತಕ್ಕೋಗಿ ಆ ಒಂದು ಸಮಸ್ಯೆಗಳನ್ನು ಪ್ರತಿಯೊಂದು ಗ್ರಾಮ ಪಂಚಾಯಿತಿಲಿ ಕೇಳಿ ಜನಸಾಮಾನ್ಯರಿಗೆ ಪ್ರತಿದಿನ ಅವರ ಕೈಗೆ ಸಿಗುತ್ತಾ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರವನ್ನು ಕೊಡೋಂಥ ಒಂದು ದೊಡ್ಡ ರಾಜ ಸಮಾಜ ಸೇವೆಯ ಶಕ್ತಿನ ಹೊರಹೊಮ್ಮಿಕೊಂಡು ಬಂದಿರೋಂಥದ್ದು ಅದು ಸುಮಾರು ಹನ್ನೆರಡು ವರ್ಷದಿಂದ. ಅದರ ಇದಕ್ಕಿಂತ ಹಿಂದೆ ಕನಕಪುರದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಇಡೀ ಕರ್ನಾಟಕದಲ್ಲೇ ಗೊತ್ತಿದೆ. ಸೊ ಹಾಗಾಗಿ ಆ ಹಂತಕ್ಕೆ ಯಾರೇ ಅಭ್ಯರ್ಥಿ ಬಂದರೂ ಸರಿಸಾಟಾಗಿ ಮ್ಯಾಚ್ ಆಗಲ್ಲ. ಆ ಥರ ಮಾಡೋದು ಕಷ್ಟನೇ. ಈ ಸಿ ನಾನು ನೋಡಿದ್ದೇನೆ ಭಾಳಷ್ಟು ಜನ ಸಂಸದರನ್ನು, ಸಾಕಪ್ಪ ಸಾಕು ನಮ್ಗೆ ಈ ಥರ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತಾರೆ. ಇವ್ರ ಜೊತೆ ಭಾಳಷ್ಟು ಜನ, ಇವರು ಡಿ ಕೆ ಸುರೇಶ್ ಅಂದರೆ ಒಂದು ಇಂಡಸ್ಟ್ರಿ ಇದ್ದಂಗೆ, ಸಮಾಜ ಸೇವೆ ಮಾಡಲಿಕ್ಕೆ ತಯಾರಿ ಮಾಡಿ ಒಂದು ಲೀಡ್ರುಗಳನ್ನ ಮಾರ್ಗದರ್ಶನ ಕೊಟ್ಟು ಈ ಥರ ಮಾಡಬೇಕು, ಈ ಥರ ಕೆಲಸ ಮಾಡಬೇಕು, ಈ ಥರ ಶ್ರಮ ಹಾಕಬೇಕು ಅಂತ ದಿನ ಬೆಳಗ್ಗೆ ಇದ್ದರೆ, ನನ್ನಂತೂ ಇವತ್ತು ನಾನೇನಾದ್ರು ಶಾಸಕನಾಗಬೇಕಾದ್ರೆ ಅದೆಲ್ಲರ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೊಡುಗೆ ಡಿ ಕೆ ಸುರೇಶ್ ಅವರು.
ಹ್ಮ್
ಸೊ ನನ್ನಂಥವ್ರನ್ನ ತಯಾರಿ ಮಾಡ್ಕೊಂಡು ಈ ಥರ ಆಚೆ ಬಿಟ್ಟಿದ್ದಾರೆ ಅಂದರೆ ಅವ್ರು ಯಾವ ದೊಡ್ಡ ಶಕ್ತಿ ಅನ್ನೋದನ್ನು ನೀವು ಊಹಿಸ್ಕೋಬೋದು.
ಹ್ಮ್
ಎಲ್ಲ ಸಂಸದರು, ಎಲ್ಲ ರಾಜಕಾರಣಿಗಳು ಡಿ ಕೆ ಸುರೇಶನ ಒಪ್ತಾರೆ. ಸೊ ಅವ್ರಂತಕ್ಕೆ ಬೇರೆಯವ್ರು ಮ್ಯಾಚ್ ಮಾಡೋದು ಕಷ್ಟ. ಇಪ್ಪತ್ತೇಳು ಲಕ್ಷ ಜನ ಇದ್ದಾರೆ. ಸೊ ಏನೋ ಟಿ ವಿಲಿ ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸ್ಬೋದು, ಪಿಕ್ಚರ್ಗೆ ನೋಡ್ತೀವಲ್ಲ, ಎದ್ದು ಟೂ ಅವರ್ಸ್ ಹೋಗ್ಬಿಟ್ಟು ಎದ್ದು ಬರೋಕ್ಕೆ ಚೆನ್ನಾಗಿದೆ. ನೈಜಿಕವಾಗಿ ಆ ರಾಜಕಾರಣದ ಒಂದು ಶ್ರಮ ಏನು ಅಂತ ಡಿ ಕೆ ಸುರೇಶ್ ಅವ್ರ ಜೊತೆ ಒಂದು ತಿಂಗಳಿದ್ರೆ ಗೊತ್ತಾಗತ್ತೆ.
ಈಗ ಸಾಕಷ್ಟು ಜನ ಲೀಡರ್ಗಳಿದ್ರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ರಿಟೈರ್ಡ್ ಆಗಿರೋ ಡಾಕ್ಟರ್ನೇ ತಂದು ನಿಲ್ಲಿಸ್ತಕ್ಕಂಥ ಅವಶ್ಯಕತೆ ಏನಿತ್ತು, ಏನಿರಬಹುದು ಅಂತ ಇದ್ರ ಹಿಂದೆ?
ಅವರು ವಿರೋಧ ಪಕ್ಷದ ತಂತ್ರಗಾರಿಕೆ ಕ್ಯಾಲ್ಕುಲೇಷನ್ಸ್ ಏನೇನೋ ಮಾಡಿರ್ತಾರೆ. ಆಮೇಲೆ ಗೊತ್ತಲ್ಲ, ಅವರೆಲ್ಲರೂ ಅಳದು ಪಳದು ಇದು ಏನೋ ನಮ್ಮ ವಿವಿಧವಾದಂಥ ವ್ಯವಸ್ಥೆನ ಕರಗತ ಮಾಡ್ಕೊಂಡಿದ್ದಾರೆ ಆ ಕುಟುಂಬದವರು. ಸೊ ಹಾಗಾಗಿ ನಾವು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಜನಸಾಮಾನ್ಯರು ಯಾರು ಒಳ್ಳೆಯ ಒಬ್ಬ ಕೆಲಸಗಾರ ಅಂತ ನೋಡಿ ಆಯ್ಕೆ ಮಾಡ್ತಾರೆ. ಸೊ ಹಾಗಾಗಿ ಕೆಲಸ ಮಾಡಿ ಪ್ರೂವನ್, ಇದು ಪ್ರೂವನ್ ಕಾಮೋಡಿಟಿ ಅಂದರೆ ಪ್ರೂವ್ ಮಾಡಿರೋಂಥ ಒಂದು ಶಕ್ತಿ ಇದು. ಹೊಸ್ದಾಗಿ ಶಕ್ತಿ ಬಂದಿರೋರನ್ನ ಚೂಸ್ ಮಾಡ್ತಾರೋ ಇಲ್ಲ ಭಾಳಷ್ಟು ಶ್ರಮ ಹಾಕಿ ಇಡೀ ಕರ್ನಾಟಕಕ್ಕೆ ಒಂದು ಹೊಸ ಮಾದರಿಯ ಸಮಾಜ ಸೇವೆ ಧ್ವನಿಯಾಗಿ ಹೊರಹೊಮ್ಮಿರೋಂಥ DK ಸುರೇಶ್ ಚೂಸ್ ಮಾಡ್ತಾರೆ ಅಂತ ಜನಸಾಮಾನ್ಯರು ಫಲಿತಾಂಶ ನಂತರ ಹೇಳ್ತಾರೆ. ಹಾಗಾಗಿ ನನಗೇನು ಆ ಥರ ನಮ್ಮ ನಾಯಕರಾದಂಥ DK ಸುರೇಶ್ ಅವರು ಯಾವುದೇ ಡವಾಗಿವ ಅವ್ರಿಗೆ ಮೊದಲಿಂದನೂ ಆ ಥರದ್ದೆಲ್ಲ ಯಾವುದು ಆಲೋಚನೆ ಮಾಡಿದವರಲ್ಲ. ಯಾವುದಕ್ಕೆ ಇವತ್ತಿನ ದಿನ ಬಿ ಜೆ ಪಿಯ ವಿರುದ್ಧ DK ಸುರೇಶ್ ಅವರು ಇವತ್ತು ನಮ್ಮ ಪ್ರತಿಯೊಂದು ವಿಚಾರದಲ್ಲೂ ಧ್ವನಿ ಎತ್ತಿದ್ದಾರೆ. ನೀವೇ ನೋಡಿದ್ರಿ, ಏನು ಕರ್ನಾಟಕ ರಾಜ್ಯಕ್ಕೆ ನೀವು ಒಬ್ಬ ಸಾಮಾನ್ಯ ರೈತ ನೂರು ರೂಪಾಯಿ ಕೊಟ್ಟರೆ ಹದಿಮೂರು ರೂಪಾಯಿ ಕೊಡ್ತೀರಿ. ಬಿ ಜೆ ಪಿಯವರು ಹತ್ತು ವರ್ಷದಿಂದ ಕ್ಯಾಂಪೇನ್ ಬಂದ್ರಲ್ಲ, ನಾವು ಗುಜರಾತ್ ಮಾಡಲ್ ಮಾಡ್ತೇವೆ ಅಂತ ಕರ್ನಾಟಕಕ್ಕೆ ಬಂದ್ರಲ್ಲ, ಗುಜರಾತ್ ಹಂಗಾರೆ ಹಿಂದುಳಿದಿದೆಯಾ? ಯಾವ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಹದಿಮೂರು ರೂಪಾಯಿ ಕೊಡ್ತಾರೆ, ಗುಜರಾತ್ ಮಾತ್ರ ಮೂವತ್ತೈದು ರೂಪಾಯಿ ತೆಗೆದುಕೊಂಡು ಹೋಗ್ತಾರೆ? ಯಾವ ಕಾರಣಕ್ಕೋಸ್ಕರ ಉತ್ತರ ಪ್ರದೇಶರಿಗೆ ಮುನ್ನೂರು ರೂಪಾಯಿ ಕೊಡ್ತಾರೆ, ಮಧ್ಯಪ್ರದೇಶಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ? ನಮಗೆ ಯಾಕೆ, ಯಾರು ದುಡ್ಡದು? ಕರ್ನಾಟಕ ಶ್ರಮ ಹಾಕಿರೋಂಥ ಒಬ್ಬ ಸಾಮಾನ್ಯರ ಜನತೆಯ ಹಣವನ್ನು ಬಿ ಜೆ ಪಿಯವರು ಸರ್ಕಾರ ಅಧಿಕಾರ ತೆಗೆದುಕೊಂಡು ನೀವು ಹಣ ಹಂಚದಲ್ಲಿ ತಾರತಮ್ಯ ಮಾಡಿರೋ ವಿಚಾರಕ್ಕೆ ಧ್ವನಿ ಎತ್ತಿ ಇಪ್ಪತ್ತೇಳು ಜನ ಮಾತಾಡದೇ ಇರೋದನ್ನು ಕರ್ನಾಟಕದ ಒಬ್ಬ ಕಾಂಗ್ರೆಸ್ಸಿನ ಸಂಸದರಾದಂಥ DK ಸುರೇಶ್ ಅವರು ಧ್ವನಿ ಎತ್ತಿದರೆ ದೇಶದ್ರೋಹಿನಾ? ಅವ್ರೇನು ಕೇಳ್ತಾ ಇದ್ದಾರೆ? ನಮ್ಮ ಹಣವನ್ನು ನೀವು ಸರಿಯಾಗಿ ಕೊಡಿ, ನಮ್ಗೆ ಯಾಕೆ ಈ ಥರ ನಾವು ಅಭಿವೃದ್ಧಿ ಹೊಂದಿದ್ದೀವಿ ಅಂತ ನೀವು ಬ ಗುಜರಾತ್ ಅಭಿವೃದ್ಧಿ ಇಲ್ಲ ಅಂತ ನಿಮ್ಗೆ ಯಾಕೆ ಜಾಸ್ತಿ ತೊಗೊಂಡು ಹೋಗ್ತೀರಿ, ನಮ್ಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹತ್ತು ವರ್ಷದ ಹಿಂದೆ ಪ್ರಧಾನಮಂತ್ರಿಗಳು ಮೋದಿಗಳು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಯು ಪಿ ಎ ಸರ್ಕಾರದ ವಿರುದ್ಧ ಗುಜರಾತ್ ಕೊಡ್ತಾರೆ ಅಂತ ದುಡ್ಡು ಅನ್ಯಾಯ ಆಗಿದೆ, ನಾವು ಭಿಕ್ಷೆ ಬೇಡಕ್ಕೆ ಬಂದಿಲ್ಲ ಅಂತ ಮಾತಾಡಿದಾಗ ದೇಶದ್ರೋಹಿ, ದೇಶಪ್ರೇಮಿ. ಇವತ್ತು ನಮ್ಮ ಸಂಸದರು ನಮ್ಮ ಕರ್ನಾಟಕದ ಏಳು ಕೋಟಿ ಜನರ ಹಿತವನ್ನು ಕಾಪಾಡಲಿಕ್ಕೆ ಧ್ವನಿ ಎತ್ತಿದರೆ ದೇಶದ್ರೋಹಿನ ಬಿ ಜೆ ಪಿಯವ್ರಿಗೆ.